ನಾವು ತೊಂಬತ್ತು ದಿವಸ ಕಡ್ಡಿ ಅಂದರೆ ಈ ಥರ ಬರುತ್ತೆ ಸರ್, ಈ ಥರ ಬರುತ್ತೆ. ಈ ಥರ ಬಂದು ಈ ಥರ ನಮಗೆ ಒಳ್ಳೆ ಹಾಲು ಬರುವಂಥ ತೆನೆ ತರಿಸ್ಕೊತೀವಿ.
ಹಾಂ
ಇದರಿಂದ ಒಳ್ಳೆ ಹಾಲು ಇಳುವರಿ ಬರುತ್ತೆ, ಹಸುನೂ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಹಾಂ ಹಾಂ
ಎಲ್ಲ ಇರೋದ್ರಿಂದ ನೋಡಿ ಸರ್, ಈ ಥರ ಹಾಲು ಬರುತ್ತೆ ಸರ್. ಹಿಂಗೆ ಅಮ್ಕಿರಿ ಈ ಥರ ವೈಟ್ ಹಾಲು ಬರುತ್ತೆ. ಈ ಥರ ತೊಂಬತ್ತು ದಿವಸದ ಕಡ್ಡಿ ಈ ಥರ.
ಹಾಂ ನೋಡಿ ಎಳೆ ಇನ್ನು. ಹೌದು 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 ಹೌದು
ಇವರು ಏನು ಮಾಡ್ತಾರೆ, ಫೀಡಲ್ಲಿ ಈ ದಿನ ಬಲಿಸ್ಬಿಟ್ಟು ಅದು ಒಣಗಿದ ನಂತರ ಮಾಡ್ತಾರೆ.
ಅದು ತುಂಬ ಒಣಗಿದ ನಂತರ ಫೀಡಿ ಹಾಕ್ತಕ್ಕಂಥ. ಹೌದು, ಒಣ ಜೋಳವನ್ನು ಉಪಯೋಗಿಸ್ತಾರೆ.
ನಾವು ಇದರಿಂದ ಸರ್ ಮಾಡೋದ್ರಿಂದ ಒಳ್ಳೆ ಹಾಲು ಬರುತ್ತೆ, ಹಾಗೇನೆ ಒಳ್ಳೆ ಹಸುಗಳಿಗೂ ಹಸುಗಳು ಚೆನ್ನಾಗಿ ಡೆವಲಪ್ ಆಗಿರ್ತವೆ.
ಹಾಂ
ಕ್ಯಾಲ್ಸಿಯಮ್ ಆಗಲಿ ಇನ್ನೊಂದಾಗಲಿ ಹಾಕ್ಸೋಂಥ ಅವಶ್ಯಕತೆ ಇರಲ್ಲ ಸರ್.
ಹಾಂ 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 ಹಾಂ
ಚಾಪಿಂಗ್ ಮಾಡ್ತೀವಿ, ಚಾಪಿಂಗ್ ಮಾಡಿ ಪ್ಯಾಕಿಂಗ್ ಮಾಡ್ತೀವಿ. ಪ್ಯಾಕಿಂಗ್ ಆದಮೇಲೆ ಇಪ್ಪತ್ತೊಂದು ದಿವಸದ ನಂತರ ನಾವು ಕಳಿಸ್ಕೊಡ್ತೀವಿ, ಡೆಲಿವರಿ ಕೊಡ್ತೀವಿ ಸರ್.
ಡೆಲಿವರಿ ಕೊಡ್ತೀರಾ ಸರ್? ನೋಡೋಣ ಮುಂದೆ ನೆಕ್ಸ್ಟ್ ಸ್ಟೆಪ್ಪು.
ಬನ್ನಿ ಸರ್. ಸರ್, ಇದು ಕಡ್ಡಿನ ಈ ಮಿಷಿನಿಗೆ ಕೊಡ್ತೀವಿ ಸರ್. ಸ್ಟಾರ್ಟಿಂಗ್ ಇದಕ್ಕೆ ಈ ಮಿಷಿನಿಗೆ ಕೊಡ್ತೀವಿ ಸ್ಟಾರ್ಟಿಂಗಲ್ಲಿ.
ಹಾಕ್ಬಿಡಿ, ಕಡ್ಡಿ ಹಾಕ್ಸ್ಬಿಡಿ, ಒಂದು ರನ್ ಆಗಲಿ ನೀಟಾಗಿ ರನ್ನಿಂಗ್ ಮಾಡಿ ಅಲ್ಲಿ.
ಈ ಮಿಷಿನ್ ಈ ಮಿಷಿನ್ ರನ್ ಮಾಡಿಸ್ಲಾ? ಬಾಣ ಇಲ್ಲಿ ಮಂಜಣ್ಣ ರನ್ ಮಾಡು
ಸರ್ ಇದು ಚಾಪಿಂಗ್ ಚಾಪಿಂಗ್ ಮಿಷನ್ ಅಲ್ಲ, ಇದು ಚಾಪಿಂಗ್ ಮಿಷನ್, ಚಾಪ್ ಮಾಡ್ತಾರೆ ಇಲ್ಲಿ.
sir. ಹಾಂ, chopping machine sir, chopping machine sir. ಈ ಈ ಕಡ್ಡಿನ ಚಾಪಿಂಗ್ ಈ ಥರ ಕೊಡ್ತೀವಿ ಸರ್ ಮಿಷಿನ್ಗೆ. ಈ ಥರ ತೆನೆ ಸೇರ್ಸೇನೆ ನಾವು ಚಾಪಿಂಗ್ ಕೊಡ್ತೀವಿ. ಇದು ಚಾಪಿಂಗ್ ಆಗಿ ಚಾಪಿಂಗ್ ಆಗುತ್ತೆ, ಈ ಥರ ಇದರಿಂದ ಹೋಗುತ್ತೆ, ಇದರಿಂದ ಹೋಗುತ್ತೆ. ಸ್ಟಾಪ್ ಮಾಡ್ಸಿ ಅದ ಅಲ್ಲಿ ತೋರಿಸ್ತೀನಿ ಬನ್ನಿ, ಅಲ್ಲಿ ಅಲ್ಲಿ ತೋರಿಸ್ತೀನಿ, ಅಲ್ಲಿ ಇದ್ರ ಮೇಲೆ ತೋರಿಸ್ತಾರ
ಇರಲಿ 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 ಸರ್. ಎಷ್ಟು ಸಣ್ಣದಾಗುತ್ತೆ ಸರ್? ಎಷ್ಟು ಸಣ್ಣ ಮಾಡ್ತೀರಾ? ಮಿನಿಮಮ್ ಅಂದರೆ ಎಷ್ಟು ಸೈಜ್ ಇರುತ್ತೆ? ಸೈಜ್
ಸರ್. ಇದೇ ಸೈಜ್ ಇರುತ್ತೆ ಸರ್, ಮಿನಿಮಮ್ ಇದೇ ಸೈಜು ಸರ್.
ಇದೇ ಸೈಜ್.
ಇದಕ್ಕಿಂತ ಸಣ್ಣ ಮಾಡಿದ್ರೆ ದನಗಳಿಗೆ ಬಾಯಿಗೆ ಸಿಗಲ್ಲ, ಹಂಗಾಗಿ ಇದೇ ಥರ ಸಣ್ಣ ಇರುತ್ತೆ ಸರ್.
ಹಾಂ ಹಾಂ ಹಾಂ
ಇದೇ ಥರ ಸಣ್ಣ ಇರುತ್ತೆ. ಮತ್ತೆ ಈ ಥರ ಎಲ್ಲ ಕಾಳೆಲ್ಲ ಈ ಥರ ಬರುತ್ತೆ, ಜೋಳ ಎಲ್ಲ ಈ ಥರ ಬರುತ್ತೆ.
ಜೋಳ ತೋರಿಸು, ಜೋಳ ತಗೊಳ್ಳಿ, ಜೋಳ ತಗೊಳ್ಳಿ. ಜೋಳಗಳು ಹೀಗೆ ಬರುತ್ತೆ.
ಹೌದು ಸರ್, ಖಂಡಿತ ಈ ಥರ ಬರುತ್ತೆ ಸರ್.
ಹಾಂ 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 ಹಾಂ
ಇದು ಅಲ್ಲಿಂದ ಚಾಪಿಂಗ್ ಆಗಿ ಈ ಕನ್ವರ್ ಬೆಲ್ಟಿಗೆ ಬರುತ್ತೆ.
ಹಾಂ ಹಾಂ
ಈ ಕಡೆ ಬನ್ನಿ ಸರ್, ಕನ್ವರ್ ಬೆಲ್ಟಿಗೆ ಬರುತ್ತೆ ನೋಡಿ ಸರ್. ಇಲ್ಲಿಂದ ಇಲ್ಲಿ ಬರುತ್ತೆ, ಅಲ್ಲಿಂದ ಚಾಪಿಂಗ್ ಆಗಿ ಇಲ್ಲಿಗೆ ಬಂದು ಈ ಥರ ಜೋಳ ಎಲ್ಲ ಇದರಲ್ಲೇ ಹೋಗುತ್ತೆ ಸರ್. ಈ ಥರ ಮೇವೆಲ್ಲ ಜೋಳದ್ದೆಲ್ಲ ಇದರಲ್ಲೇ ಹೋಗುತ್ತೆ, ಜೋಳ ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಇದೆಲ್ಲ ಮೇವು ಇಲ್ಲಿಂದ ಹೋಗಿ ಇಲ್ಲಿಗೆ ಬರುತ್ತೆ ಸರ್. ಈ ಆನ್ ಮಾಡಿ, ಈ ಮಿಷಿನಿಗೆ ಬರುತ್ತೆ, ಈ ಮಿಷಿನಿಗೆ ಬರುತ್ತೆ, ಬೇಲರಿಗೆ ಬರುತ್ತೆ ಸರ್.
ಹಾಂ ಬೇಲರಿಗೆ ಬರ್ತದೆ ಇಲ್ಲಿಗೆ.